ಇನ್ನು ಗಡಿ ರಾಜ್ಯಗಳ ಸಿಎಂಗಳಿಗೆ ಪ್ರಧಾನಿ ಮೋದಿ ಸಭೆ ಕರೆದಿದ್ದಾರೆ. ಪಾಕಿಸ್ತಾನ ಜೊತೆ ಗಡಿ ಹಂಚಿಕೊಂಡಿರುವಂತಹ ರಾಜ್ಯಗಳು, ನ್ಯಾಷನಲ್ ಬಾರ್ಡರ್ನಲ್ಲಿ ಬರುವಂತ ರಾಜ್ಯಗಳ ಬಗ್ಗೆ ಮಾಹಿತಿಯನ್ನ ಪಡೀತಾ ಇದ್ದಾರೆ. ಗುಜರಾತ್, ಪಂಜಾಬ್, ರಾಜಸ್ಥಾನ್ ಸಿಎಂಗಳೊಂದಿಗೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಅಲ್ಲಿಯ ಪರಿಸ್ಥಿತಿ ಇವಾಗ ಹೇಗಿದೆ, ಏನಾಗಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಗಳು ರವಾನೆ ಆಗ್ತಾ ಇದೆ. ಭದ್ರತೆಗೆ ಸಂಬಂಧಪಟ್ಟಾಗಿ ಏನೇನ್ ಕ್ರಮ ಕೈಗೊಂಡಿದ್ದಾರೆ ಅದ್ರ ಬಗ್ಗೆನೂ ಕೂಡ ಚರ್ಚೆಗಳಾಗ್ತಾ ಇದೆ. ಪಾಕಿಸ್ತಾನ ಬಾರ್ಡರ್ ಹಂಚಿಕೊಂಡಿರುವಂತಹ ರಾಜ್ಯಗಳ ಜೊತೆ ಸಭೆಗಳಾಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಭದ್ರತೆಗೆ ಹೆಚ್ಚಿನ ಒತ್ತನ್ನ ಕೊಡ್ಲಾಗ್ತಾ ಇದೆ. ಎಲ್ಲಾ ಆಯಾಮದಲ್ಲೂ ಕೂಡ ಗಡಿಯನ್ನ ಹಂಚಿಕೊಂಡಿರುವಂತಹ ರಾಜ್ಯಗಳು ಸೇರಿದಂತೆ ಫಿನಾನ್ಷಿಯಲ್ ಸೆಕ್ಯೂರಿಟಿ ಯಾವ ರೀತಿಯಾಗಿರ್ಬೇಕು, ಹಾಗೆ ಆರೋಗ್ಯ ಇಲಾಖೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ಬೇಕು, ಈ ಕ್ಷಣಕ್ಕೆ ಈ ಸಂದರ್ಭಕ್ಕೆ ಯಾವ ರೀತಿಯಾದಂಥ ರಿಯಾಕ್ಟ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆನೂ ಬ್ಯಾಕ್ ಟು ಬ್ಯಾಕ್ ಸಭೆಗಳಾಗ್ತಾ ಇದೆ, ಮಾಹಿತಿಗಳ ರವಾನೆ ಆಗ್ತಾ ಇದೆ. ಇದಾಗಲೇ ರಾಜನಾಥ್ ಸಿಂಗ್ ಅವರು ಸಿ ಡಿ ಎಸ್ ಅನ್ನ ಮೀಟ್ ಆಗಿದ್ದಾರೆ. ಅದಾದ ನಂತರದಲ್ಲಿ ಪ್ರಧಾನಿ ಮೋದಿ ಅವರನ್ನ ಕೂಡ ಭೇಟಿಯಾಗೋರಿದ್ದಾರೆ. ಇನ್ನೇನು ಕೆಲ ಕ್ಷಣಗಳಲ್ಲಿ ಆ ಮೀಟಿಂಗ್ ಕೂಡ ನಡೆಯೋದಿದೆ. ಗಡಿಭಾಗದಲ್ಲಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಜೊತೆಗೆ ಇವಾಕ್ಯುವೇಟ್ ಒಂದು ಇವಾಕ್ಯುಯೇಷನ್ ಅನ್ನು ಕೂಡ ಮಾಡಲಾಗ್ತಾ ಇದೆ. ಬಟ್ ಅಲ್ಲಿ ಸಮಸ್ಯೆ ಆಗ್ತಾ ಇರೋದು ವರ್ಷಾನುಗಟ್ಟಲೆ ಇಂಥ ಯುದ್ಧ ಸ್ಥಿತಿಗಳನ್ನ ಅಥವಾ ಪಾಕಿಸ್ತಾನದ ಬುದ್ಧಿಯನ್ನ ಅರಿತಂತ ಅಲ್ಲಿಯ ಸ್ಥಳೀಯರು ಅಲ್ಲಿಂದ ಬೇರೆ ಕಡೆಗೆ ಬರೋದಕ್ಕೆ ಕೇಳ್ತಾ ಇಲ್ಲ ಅನ್ನುವಂಥದ್ದು ಕೂಡ ಗಮನಿಸಬೇಕಾಗುತ್ತೆ. ಯಾಕೆ ಅಲ್ಲಿ ಇನ್ನೂ ಕೂಡ ಸಾರ್ವಜನಿಕರಿದ್ದಾರೆ, ಆ ಜನವಸತಿ ಪ್ರದೇಶಗಳಲ್ಲಿ ಜನ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾರಣ ಅವರಿಗೆ ಆ ಪ್ರದೇಶವನ್ನ ಬಿಟ್ಟು ಬರುವಂತ ಮನಸ್ಸಿಲ್ಲ. ನಾವಿಲ್ಲೇ ಇರ್ತೀವಿ, ನಮ್ಮ ಸೇನೆಯ ಮೇಲೆ ನಮಗ್ ನಂಬಿಕೆ ಇದೆ, ನಾವಿಲ್ಲಿ ಇರ್ತೀವಿ ಅನ್ನುವಂಥ ಮಾತುಗಳನ್ನ ಸ್ಥಳೀಯರು ಹೇಳ್ಬೇಕಾದ್ರೆ ಸರ್ಕಾರ ಕೂಡ ಅವರಿಗೆ ಒತ್ತಾಯವನ್ನ ಮಾಡೋದಕ್ಕಾಗ್ತಾ ಇಲ್ಲ. ಹೀಗಾಗಿ ಅಲ್ಲಲ್ಲಿ ದಾಳಿಗಳಾದಾಗ ನಾಗರಿಕರಿಗೆ ಹಾನಿ ಆಗ್ತಾ ಇದೆ.